ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಈಗಿರುವಂಥ ವಿಶೇಷ ಮಾಹಿತಿಯಲ್ಲಿ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಎಲ್ಲ ಜನರೊಂದಿಗೆ ಹಂಚಿಕೊಳ್ಬೇಕಂತ ಮಾಡೀನಿ. ಇದು ಯಾವುದಕ್ಕೆ ಸಂಬಂಧಪಡ್ತಾ ಅಂದ್ರೆ, ಹಿರಿಯ ನಾಗರಿಕರಿಗೆ ಒಂದು ರೀತಿಯಲ್ಲಿ ಉಚಿತವಾಗಿ ಗಾಲಿ ಕುರ್ಚಿ, ವಾಕಿಂಗ್ ಸ್ಟಿಕ್, ಶ್ರವಣ ಸಾಧನ, ಸೊ ಇವೆಲ್ಲವನ್ನ ಸೇರ್ಕೊಂಡು ಹಲವು ಸಾಧನ ನೀಡಿಕೆಗಾಗಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಇದು ಯಾವ ರೀತಿ ಅಂದ್ರೆ, ಆ ಒಂದು ವಯಸ್ಸಿಗೆ ಸಂಬಂಧಪಟ್ಟಂತೆ ದೌರ್ಬಲ್ಯಗಳು ಹಾಗೂ ಅಂಗವೈಕಲ್ಯಗಳಿಂದ ಬಳಲ್ತಕ್ಕಂಥ ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿರತಕ್ಕಂಥ ಆ ಒಂದು ಹಿರಿಯ ನಾಗರಿಕರಿಗೆ ದೈಹಿಕ ಸಾಧನಗಳು ಹಾಗೂ ಅವರ ಒಂದು ನೆರವಿನ ಜೀವನದೊಂದಿಗಿನ ಒಂದಿಷ್ಟು ಸಾಧನಗಳನ್ನ ಒದಗಿಸುವಂತ ಒಂದು ಉದ್ದೇಶದಿಂದ ರಾಷ್ಟ್ರೀಯ ವಯೋಶ್ರೀ ಯೋಜನೆಯನ್ನ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣದ ಸಚಿವಾಲಯದ ಮುಖಾಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ವೃದ್ಧರ ಸಲುವಾಗಿ ಜೀವನವನ್ನು ಉಳಿಸುವಂತ ಈ ಒಂದು ಸಾಧನಗಳನ್ನ ಒದಗಿಸುವುದರ ಮುಖಾಂತರ ಅವರಿಗೊಂದು ಬೆಂಬಲವನ್ನ ನೀಡಲಿಕ್ಕೆ ಸರ್ಕಾರದಿಂದ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ನ ಪ್ರಕಾರ ಸರ್ಕಾರದಲ್ಲಿ ಉತ್ತಮವಾಗಿರತಕ್ಕಂಥ ಒಂದು ಗುಣಮಟ್ಟದ ಉತ್ಪನ್ನಗಳನ್ನ ಅದರ ಒಂದು ಮಾರುಕಟ್ಟೆಗೆ ಒದಗಿಸಲಾಗ್ತದ. ಹಾಗೇನೆ ಇದರಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದಿಂದ ಧನ ಸಹಾಯಧನವನ್ನು ಪಡೆದಿರತಕ್ಕಂಥ ಕೇಂದ್ರ ವಲಯದ ಯೋಜನೆಯನ್ನು ಸಹ ಆಗಿರುವಂತದ್ದು. ಆದರೆ ಈ ಒಂದು ಯೋಜನೆಯಲ್ಲಿ ಅನುಷ್ಠಾನಗೊಳಿಸುವಂತ ವೆಚ್ಚವನ್ನ ಹಿರಿಯ ನಾಗರಿಕರ ಒಂದು ಕಲ್ಯಾಣ ನಿಧಿಯಿಂದ ಭರಿಸಲಾಗ್ತದ. ಹಾಗಾದ್ರೆ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಂದ್ರೆ ಏನು ಅಂತ ನೀವು ಕೇಳಬಹುದು. ಬಟ್ ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಅರವತ್ತು ವರ್ಷಗಳ ನಂತರದಲ್ಲಿ ಇರ್ತಕ್ಕಂಥ ವೃದ್ಧ ನಾಗರಿಕರಿಗೆ ಒಂದು ಬೆಂಬಲವನ್ನ ಕೊಡಬೇಕಾಗ್ತದ. ಆದ್ರೆ ಕೆಲವೊಂದಿಷ್ಟು ವೃದ್ಧರಿಗೆ ಅವರ ಒಂದು ವೃದ್ಧಾಪ್ಯದಲ್ಲಿ ಅವರ ಮಕ್ಕಳೇ ಬೆಂಬಲವನ್ನ ನೀಡ್ತಾರ. ಆದ್ರೆ ಇತರೆ ಕೆಲವೊಂದಿಷ್ಟು ವೃದ್ಧರಿಗೆ ನೆರವನ್ನ ನೀಡುವುದರ ಉದ್ದೇಶದಿಂದ ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಯೋಶ್ರೀ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಆದ್ರೆ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಆ ಒಂದು ವೃದ್ಧರಿಗೆ ಗಾಲಿ ಕುರ್ಚಿಗಳು, ವಾಕಿಂಗ್ ಸ್ಟಿಕ್ಗಳು, ಹಾಗೇನೆ ಊರುಗೋಲುಗಳು, ಕೃತಕ ದಂತಗಳು, ಕನ್ನಡಕಗಳು ಹಾಗೂ ಇತರೆ ಕೆಲವೊಂದಿಷ್ಟು ಸಾಧನಗಳನ್ನ ಉಚಿತವಾಗಿ ನೀಡಲಾಗ್ತದ. ಆದ್ರೆ ಈ ಒಂದು ಯೋಜನೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ವೆಚ್ಚ ಭಾರತ ಸರ್ಕಾರದಿಂದ ಭರಿಸಲಾಗ್ತದ. ಹಾಗಾದರೆ ಈ ಒಂದು ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಉದ್ದೇಶ ಏನು ಅಂತಂದ್ರೆ, ಜನಗಣತಿಯ ಒಂದು ವರದಿಯ ಪ್ರಕಾರ ಭಾರತದಲ್ಲಿ ಹತ್ತು ಕೋಟಿ ಮೂವತ್ತೆಂಟು ಲಕ್ಷಗಳವರೆಗೆ ನಮ್ಮ ಭಾರತದಲ್ಲಿ ಹಿರಿಯ ನಾಗರಿಕರು ಅದಾರ. ಆದರೆ ಮುಕ್ಕಾಲು ಭಾಗಕ್ಕಿಂತ ಹೆಚ್ಚಿನ ಒಂದು ಜನರು ಗ್ರಾಮೀಣ ಭಾಗದಲ್ಲಿ ವಾಸಿಸ್ತಾರೆ. ಆದರೆ ಅವರಿಗೊಂದು ಆರೋಗ್ಯ ಸಮಸ್ಯೆಗಳು ಉಳ್ಳಂತವರಿಗೆ ಶೇಕಡಾ ಪ್ರಮಾಣ ಐವತ್ತೆರಡರಷ್ಟು ಜನರ ಒಂದು ಅಂಗವಿಕಲರು ಸಹ ಇರ್ತಾರೆ. ವೃದ್ಧರು ಈ ಒಂದು ವೃದ್ಧ ನಾಗರಿಕರಿಗೆ ಸಹಾಯವನ್ನ ಮಾಡಲಿಕ್ಕೆ ಭಾರತ ಸರ್ಕಾರದ ತಮ್ಮ ಒಂದು ಅಂಗವೈಕಲ್ಯವನ್ನ ಕೂಡ ನಿಭಾಯಿಸಲಿಕ್ಕೆ ಅದರ ಒಂದು ಸಹಾಯದ ಸಲುವಾಗಿ ದೈಹಿಕ ನೆರವು ಹಾಗೂ ಇತರೆ ನೆರವಿನ ಜೀವನದ ಒಂದಿಷ್ಟು ಸಾಧನಗಳನ್ನ ಪಡೆಯಲಿಕ್ಕೆ ಅನುವನ್ನ ಮಾಡಿಕೊಡಲಾಗ್ತದ. ಹಾಗಾದ್ರೆ ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಉದ್ದೇಶ ಏನು ಅಂತ ಅಂದ್ರೆ, ದೃಷ್ಟಿಹೀನರು, ಕಿವುಡರು ಅಂದ್ರೆ ಕಿವಿಯಿಂದ ಕೇಳಿಸ್ಲಿಕ್ಕೆ ಕಷ್ಟಪಡುವಂತವರು, ಹಲ್ಲುಗಳು ಇರಲಾರದಂತವರು, ಹಾಗೇನೆ ದೈಹಿಕವಾಗಿ ಅಂಗವಿಕಲರಂತ ಒಂದಿಷ್ಟು ಸಮಸ್ಯೆಗಳನ್ನ ಕೂಡ ಎದುರಿಸಬೇಕಾಗ್ತದ. ಅಂತವರು ಕೂಡ ಬಿ ಪಿ ಎಲ್ ಕುಟುಂಬವನ್ನು ಹೊಂದಿರತಕ್ಕಂಥ ಹಿರಿಯ ನಾಗರಿಕರು ಈ ಒಂದು ಯೋಜನೆಯನ್ನ ಲಾಭವನ್ನ ಪಡ್ಕೋಬಹುದಾಗಿರ್ತದ. ಆದರೆ ಇದರ ಅರ್ಥ ಯಾವುದೇ ಸರ್ಕಾರಿ ವೈದ್ಯರ ಪ್ರಮಾಣ ಪತ್ರವೂ ಕೂಡ ಶ್ರವಣ ಸಾಧನಗಳು, ದಂತ ಕವಚಗಳು, ಆನಂತರ ಗಾಲಿ ಕುರ್ಚಿ, ಇತರೆ ಯಾವುದೇ ಮೂಲಭೂತ ಸಾಧನಗಳಂತ ಅದರ ಸಹಾಯವನ್ನ ಪಡೆಯಲಿಕ್ಕೆ ಇದರಿಂದ ಅನುವನ್ನ ಕೂಡ ಮಾಡಿಕೊಡಲಾಗ್ತದ. ಆದರೆ ಇದರಿಂದ ಆಗುವಂತ ಪ್ರಯೋಜನಗಳು ಏನಂದ್ರೆ, ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಅಂಗವಿಕಲ ಇದ್ರೆ ಅಂತವರಿಗೆ ಹೆಚ್ಚಿನ ಒಂದು ಸಾಧನಗಳನ್ನ ಒದಗಿಸಲಾಗ್ತದ. ಆನಂತರ ಸರ್ಕಾರ ಒಂದು ವರ್ಷಗಳವರೆಗೆ ಸಹಾಯಕ ಸಾಧನಗಳು ಹಾಗೂ ಸಹಾಯಕ ಜೀವನಕ್ಕಾಗಿ ಅದರ ಉಪಕರಣಗಳ ಉಚಿತ ನಿರ್ವಹಣೆಯನ್ನ ಕೂಡ ಒದಗಿಸಲಾಗ್ತದ. ಹಾಗೇನೆ ಸಾಧ್ಯವಾದಷ್ಟು ಪ್ರತಿ ಜಿಲ್ಲೆಯ ಫಲಾನುಭವಿಗಳಿಗೆ ಮೂವತ್ತು ಪರ್ಸೆಂಟ್ ರಷ್ಟು ಮಹಿಳೆಯರಿಗೆ ಆದ್ಯತೆಯನ್ನ ನೀಡಲಾಗ್ತದ. ವೈದ್ಯಕೀಯ ತಪಾಸಣೆಗೆ ಒಳಗಾದಂತವರಿಗೆ ಈ ಒಂದು ಸಾಧನಗಳನ್ನ ಒದಗಿಸಲಾಗ್ತದ. ಈ ಒಂದು ಸರ್ಕಾರಿ ಯೋಜನೆ ಅಡಿಯಲ್ಲಿ ಬಡತನ ರೇಖೆಗಳಿಗಿಂತ ಕೆಳಮಟ್ಟದಲ್ಲಿರತಕ್ಕಂಥ ವೃದ್ಧರಿಗೆ ಇದರ ಒಂದು ಪ್ರಯೋಜನವನ್ನ ನೀಡಲಾಗ್ತದ. ಆದರೆ ಪ್ರತಿ ಜಿಲ್ಲೆಯ ಫಲಾನುಭವಿಗಳು ಜಿಲ್ಲಾಧಿಕಾರಿಗಳು ಅಥವಾ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿರತಕ್ಕಂಥ ಒಂದು ಸಭೆಯಲ್ಲಿ ಇದರ ಒಂದು ಸಮಸ್ಯೆಯ ಬಗ್ಗೆ ಚರ್ಚೆಯನ್ನ ಮಾಡೋದ್ರ ಮುಖಾಂತರ ನಿರ್ಧರಿಸಲಾಗ್ತದ. ಆದ್ರೆ ಇದರಲ್ಲಿ ದೈಹಿಕ ಅಂಗವೈಕಲ್ಯ ಹೊಂದಿರತಕ್ಕಂಥ ಹಿರಿಯ ನಾಗರಿಕರು ಹಾಗೂ ಅವರ ಅಗತ್ಯಗಳ ಆಧಾರದ ಮೇರೆಗೆ ರಾಷ್ಟ್ರೀಯ ವಯೋಶ್ರೀ ಯೋಜನೆಯಲ್ಲಿ ಬರ್ತಕ್ಕಂಥ ಯಾವ ಸಾಧನಗಳನ್ನ ಪಡ್ಕೊಳ್ತಾರ ಅಂತ ನೋಡೋದಾದ್ರೆ, ವಾಕಿಂಗ್ ಸ್ಟಿಕ್ ಆಗಿರಬಹುದು, ಮೊಣಕೈ ಊರುಗೋಲು, ವಾಕರ್ಗಳು ಅಥವಾ ಸಾಮಾನ್ಯ ಊರುಗೋಲುಗಳು, ಶ್ರವಣ ದೋಷ ಸಾಧನಗಳು, ಕೃತಕ ದಂತಕಗಳು, ಆನಂತರ ಟ್ರೈಪಾಡ್ಗಳು ಹಾಗೂ ಕ್ವಾಡ್ಪಾಡ್ಗಳು ಇವೆಲ್ಲವೂ ಕೂಡ ಸಿಗ್ತಾವ. ಆದರೆ ಇದಕ್ಕೆ ಇರತಕ್ಕಂಥ ಅರ್ಹತಾ ಮಾನದಂಡಗಳು ಯಾವ ರೀತಿ ಅಂದ್ರೆ, ಜೀವನೋಪಾಯದಲ್ಲಿ ಇರತಕ್ಕಂಥ ಎಲ್ಲಾ ಷರತ್ತುಗಳನ್ನ ಇದರಲ್ಲಿ ಪೂರೈಸುವಂತ ವ್ಯಕ್ತಿಗಳಿಗೆ ಅರವತ್ತು ವರ್ಷ ಮೇಲ್ಪಟ್ಟಂತವರಾಗಿರ್ಬೇಕು. ಅದರಂತೆ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ವರ್ಗಗಳಿಗೆ ಆರ್ಥಿಕವಾಗಿ ದುರ್ಬಲ ಕುಟುಂಬಗಳು ಈ ಒಂದು ಸರ್ಕಾರಿ ಯೋಜನೆಯಲ್ಲಿ ಅರ್ಹರಾಗ್ತಾರ. ಆದ್ರೆ ಅವರ ಒಂದು ವಾರ್ಷಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಒಂದು ಕಡಿಮೆ ಪಿಂಚಣಿಯನ್ನ ಹೊಂದಿರಬೇಕಾಗ್ತದ. ಆನಂತರ ದೃಷ್ಟಿಹೀನತೆ, ಹಲ್ಲುಗಳ ನಷ್ಟ, ಶ್ರವಣ ದೋಷ, ನಡೆದಾಡುವಂತ ಒಂದು ಸಮಸ್ಯೆ ಆಗಿರಬಹುದು, ಹಾಗೇನೆ ಅಂಗವೈಕಲ್ಯ ಅಥವಾ ದೌರ್ಬಲ್ಯದಿಂದ ಬಳಲ್ತಿರ್ಬೇಕಾಗ್ತದ. ಇದರ ಒಂದು ಸ್ಥಿತಿಗತಿ ಯಾವ ರೀತಿ ಅಂತ ನೋಡುವುದಾದ್ರೆ, ಕರ್ನಾಟಕದಲ್ಲಿ ಅರ್ಹ ಹಿರಿಯ ನಾಗರಿಕರನ್ನ ಬೆಂಬಲಿಸಲಿಕ್ಕೆ ರಾಷ್ಟ್ರೀಯ ವಯೋಶ್ರೀ ಯೋಜನೆಯನ್ನ ಸಕ್ರಿಯಗೊಳಿಸಲಾಗ್ತದ. ಆದರೆ ಈ ಒಂದು ಯೋಜನೆಯನ್ನ ಅದರ ಒಂದು ಶಿಬಿರದ ಮಾದರಿಯಲ್ಲಿ ಕಾರ್ಯನಿರ್ವಹಿಸಲಾಗ್ತದ. ಅಲ್ಲಿ ಆ ಒಂದು ಫಲಾನುಭವಿಗಳನ್ನ ಗುರುತಿಸಲಿಕ್ಕೆ ಅದರ ಒಂದು ಸಾಧನಗಳನ್ನ ಜಿಲ್ಲಾಡಳಿತಗಳು ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಮೌಲ್ಯಮಾಪನ ಹಾಗೂ ವಿತರಣಾ ಶಿಬಿರಗಳನ್ನ ಆಯೋಜಿಸಲಾಗ್ತದ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರರವರೆಗಿನ ಆ ವರ್ಷಗಳ ಪ್ರಕಾರ ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಅನುಷ್ಠಾನಕ್ಕಾಗಿ ದೇಶಾದ್ಯಂತ ಆಯ್ಕೆಯನ್ನ ಮಾಡಲಾಗ್ತದ. ಆದ್ರೆ ಮೂರ್ನೂರ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕವೂ ಕೂಡ ಒಂದಾಗಿರುವಂತದ್ದು. ಹಾಗಾದ್ರೆ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೇಳು ಹಾಗೂ ಹದಿನೆಂಟು, ಆನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಡುವೆ ಇರತಕ್ಕಂತ ಆ ಒಂದು ಶಿಬಿರಗಳನ್ನ ಕೂಡ ನಡೆಸಲಾಗ್ತದ. ಅದರಲ್ಲಿ ಫಲಾನುಭವಿಗಳನ್ನ ಕೂಡ ಗುರುತಿಸಲಾಗ್ತದ. ಹಾಗೇನೆ ಅದರ ಒಂದು ಸಾಧನಗಳನ್ನ ಕೂಡ ವಿತರಿಸಲಾಗ್ತದ. ಹಾಗಾದ್ರೆ ಈ ಯೋಜನೆಯಲ್ಲಿ ಯಾವ ರೀತಿಯಾಗಿ ಅನುಷ್ಠಾನವನ್ನ ಮಾಡಲಾಗ್ತದೆ ಎಂದು ನೋಡುವುದಾದ್ರೆ, ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣದ ಸಚಿವಾಲಯದ ಅಡಿಯಲ್ಲಿ ಸಾರ್ವಜನಿಕರಿಗಾಗಿ ಬರತಕ್ಕಂತ ಆ ಒಂದು ವಲಯದಿಂದ ಇದರ ಸಲುವಾಗಿ ಕಾರ್ಯಗತಗೊಳಿಸಲಾಗ್ತದ. ಆದರೆ ಇದರಲ್ಲಿ ಗುರುತಿಸಲಾಗಿರ್ತಕ್ಕಂಥ ಆ ಒಂದು ಫಲಾನುಭವಿಗಳಿಗೆ ಅಂದ್ರೆ ಆಯ್ಕೆಯಾದಂತ ಜಿಲ್ಲೆಗಳಲ್ಲಿ ಆಯೋಜಿಸಲಾಗಿರ್ತಕ್ಕಂಥ ವಿತರಣಾ ಶಿಬಿರದಲ್ಲಿ ಇರುವಂತ ಎಂಬತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರ ಸಲುವಾಗಿ ಮನೆಯ ಬಾಗಿಲಿಗೆ ಅವರ ಒಂದು ನೆರವಿನ ಜೀವನ ಸಾಧನಗಳನ್ನ ಕೊಡಬೇಕಾಗ್ತದ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಗೂಗಲ್ ಪ್ಲೇ ಸ್ಟೋರ್ ನಿಂದ ಅಲಿಮ್ಕೋ ಮಿತ್ರ ಎನ್ನುವಂತ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೋರಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಆ ಒಂದು ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೋರಿ. ಅದರಲ್ಲಿ ಹೊಸ ನೋಂದಣಿ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆನಂತರ ಅದರಲ್ಲಿ ಒಂದು ನೋಂದಣಿಯ ಅರ್ಜಿಯನ್ನ ಕಾಣಿಸ್ಕೊಳ್ತದ. ಅದರಲ್ಲಿ ಹೆಸರು, ತಂದೆಯ ಹೆಸರು, ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ರಾಜ್ಯ, ಜಿಲ್ಲೆ, ಪಿನ್ ಕೋಡ್, ಸೊ ಇವೆಲ್ಲವನ್ನ ಭರ್ತಿ ಮಾಡಿಕೊಂಡು ಈ ಒಂದು ವಯೋಶ್ರೀ ಯೋಜನೆಯ ಸಲುವಾಗಿ ನೋಂದಣಿಯನ್ನ ಪೂರ್ಣಗೊಳಿಸಲಿಕ್ಕೆ ಸಲ್ಲಿಸು ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಅದಕ್ಕೆ ಅಗತ್ಯ ಇರತಕ್ಕಂತ ಡಾಕ್ಯುಮೆಂಟ್ಗಳು ಏನಂದ್ರೆ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, B P L ration card ಅನ್ನ ಹೊಂದಿರಬೇಕಾಗ್ತದ. ಪಾಸ್ಪೋರ್ಟ್ ಅಥವಾ ಚಾಲನಾ ಪರವಾನಗಿ ಇದ್ರೆ ಮಾತ್ರ ಬೇಕಾಗ್ತದ, ಇಲ್ಲದಿದ್ರೆ ಇಲ್ಲ. ಆನಂತರ ಗುರುತಿನ ಪುರಾವೆ, ಜಿಲ್ಲಾ ಪ್ರಾಧಿಕಾರದಿಂದ ಅರ್ಹತೆಯ ಒಂದು ಪ್ರಮಾಣ ಪತ್ರ ಬೇಕಾಗ್ತದ. ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಯೋಜನೆ ಅಡಿಯಲ್ಲಿ ವೃದ್ಧಾಪ್ಯ ಪಿಂಚಣಿಯನ್ನ ಪಡೆದಿರತಕ್ಕಂತ ಒಂದು ಗುರುತಿನ ಪುರಾವೆಯ ದಾಖಲೆಗಳು. ಆನಂತರ ಗಾಲಿ ಕುರ್ಚಿಯನ್ನ ಬಳಸಲು ಅಗತ್ಯ ಇರತಕ್ಕಂತ ಶ್ರವಣ ದೋಷ, ದೃಷ್ಟಿಕೋನ, ಅಂಗವೈಕಲ್ಯದ ಬಗ್ಗೆ ವೈದ್ಯಕೀಯ ಅಧಿಕಾರಿಯಿಂದ ಪ್ರಮಾಣ ಪತ್ರ. ಸೊ ಇವೆಲ್ಲವೂ ಕಂಪಲ್ಸರಿ ಬೇಕಾಗ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿಯಾಗಿ. ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.